ಅಲ್ಲ ಸರ್, ಈಗ ದುಡ್ಡು ಮೂ ಈ ವಾರಕ್ಕೆ ಮೂರು ವಾರ ಆಗುತ್ತೆ ನಮ್ಮದು.
ಹಾ. ಅದೇ.
ದುಡ್ಡು ಎಲ್ಲರನ್ನೂ ಕೊಟ್ಟಿದ್ದಾರೆ, ಒಬ್ರ ಹತ್ರ ಇದೆ ಈಗ.
ಹಾ, ಅದೇ ಅದೇ.
ಈಗ ನಾಳೆ ಮೂರು ವಾರದ್ದು ಕಟ್ತೀವಿ.
ಹ್ಮ್. ಅಲ್ಲ, ಸ್ಟೇಷನ್ಯಾಗ ಏನಂದ್ರು ಈಗ?
ಯಾರು ಸರ್?
ಸ್ಟೇಷನ್ಯಾಗ ಏನಂದ್ರು?
ಸ್ಟೇಷನ್ ಹತ್ರ ಮತ್ತೆ ಹೋಗಿದ್ವಿ, ಅವರು ಫೋನ್ ಮಾಡಿದ್ರೆ ಫೋನ್ ಅವ್ರದ್ದು ಎತ್ತುತ್ತಿಲ್ಲಂತೆ.
ಅಲ್ಲಿ ಕರೆಸ್ತು ಅಂದ್ರಲ್ಲ.
ಅದೇ ಲೊಕೇಶನ್ ಹಾಕಬೇಕು ಅಂದ್ರೆ ಲೊಕೇಶನ್ ಹಾಕಿಲ್ಲಂತೆ.
ಎಷ್ಟು ದಿನ ಮಾಡ್ತಾರೆ ಇಲ್ಲ.
ಈಗ ಅಲ್ಲ ಸರ್, ನಮ್ಮದು ಲೋನ್ ಕ್ಲಿಯರ್ ಆಯ್ತಲ್ಲ ಸರ್.
ಹಾ.
ಇವಾಗ ಒಂದು ಐದು ಜನದ್ದು ಆರು ಜನದ್ದು ಐತೆ, ಹನ್ನೊಂದು ಜನದಾಗೆ.
ಅದೇ.
ಈಗ ಒಂದು ಆರು ಜನದ್ದು ಎನ್ ಒ ಸಿ ಸಿಗುತ್ತೆ ಸರ್, ಐದು ಜನದ ಲೋನ್ ಇಲ್ದರ್ದು?
ಇಲ್ಲ, ಕೊಡಲ್ಲ ಆಫೀಸಲ್ಲಿ.
ಕೊಡಲ್ವ? ಮತ್ತು ಅದಕ್ಕೆ ಏನು ಮಾಡ್ಬೇಕು ಸರ್? ಈಗ ಲಕ್ಷ್ಮಣಪ್ಪ ಕಟ್ಟೋದೇ ಇಲ್ಲಲ್ಲ, ಈಗ ನಮ್ಮವೆಲ್ಲ ಅಪ್ಡೇಟ್ ಮಾಡ್ಕೊಂತಾರೆ.
ಅದೇ ಬಂತು.
ಅದಕ್ಕೆ ಹೆಂಗೆ ಮಾಡ್ಬೇಕು ನಾವು? ಕೈಯಿಂದ ಕಟ್ಟಲೇಬೇಕಾ ಏನು?
ಈಗ ಲಾಭಾಂಶ ತಗೊಂಡಿಲ್ಲ ನೀವು?
ಸರ್ ಸರ್ ಮತ್ತೆ ರೀಲೋನ್ ನಮಗೆ ಕೊಟ್ಟಿಲ್ವಲ್ಲ.
ಫಸ್ಟ್ ಒಂದು ತಗೊಂಡಿದ್ರಲ್ಲ?
ಎರಡು ಮೂರು ಸರಿ ತಗೊಂಡೀವಿ ನಮ್ದು. ಈಗ ಪ್ರತಿ ಸರಿ ತಗೊಂಡಾಗ್ಲೂ ವರ್ಷದ್ದು ಆರು ತಿಂಗಳಿಗೆ ತೀರ್ಸಿದ್ದೀವಿ. ನಮ್ಗೆ ಕ್ಲಿಯರಾಗಿ ಹೆಚ್ಚು ಕಮ್ಮಿ ಒಂದು ಏಳು ತಿಂಗಳಾಗೈತೆ.
ಹ್ಮ್. ಈಗ ಒಬ್ಬರಿದ್ದ ಸಂಘಕ್ಕೆಲ್ಲ ತೊಂದ್ರೆ.
ಹಾಂ, ಅದಕ್ಕೇನೆ ನಮಗೆ ಎನ್ ಒ ಸಿ ಯಾಕೆ ಕೊಡ್ತಿಲ್ಲ ಏನು? ನಾವೇನನ್ನ ಕೋರ್ಟ್ ಮುಖಾಂತರನೇ ತಗೋಬೇಕಾ ಎನ್ ಒ ಸಿ, ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಹೆಂಗೆ ಅಂತ?
ಇಲ್ಲ, ಗ್ರೂಪ್ ಗ್ರೂಪ್ ಲೋನ್ ಅಲ್ಲ, ಹಂಗಾಗಿ ಕೊಡಲ್ಲ.
ಅಲ್ಲ ಸರ್, ಈಗ ನಮಗೆ ಕೊಡ್ಬೇಕಾದ್ರೆ ಹೇಳಿರ್ಲಿಲ್ಲ ಸರ್ ಯಾರನ್ನು. ಅವ್ರು ಕಟ್ತಿದ್ರೆ ನೀವು ಕಟ್ಬೇಕಂತ ನಮಗೆ ಯಾವುದೇ ಕಾರಣಕ್ಕೂ ಹೇಳಿಲ್ಲ. ಒಬ್ಬೊಬ್ರು ಸಾಲ ಎಷ್ಟು ಬರುತ್ತೆ
ಹಂಗೆ ಇರೋದು ಕಟ್ಬೇಕ ಅವ್ರು ಕಟ್ಟ ಕಟ್ಟದೇ ಇರೋ ಕಾರಣಕ್ಕೆ ನಿಮ್ದು ಸಂಘದ ಜವಾಬ್ದಾರಿ ಅಂತಂದೇ ಇರೋದಿಲ್ಲ.
ಸರ್. ಸರಿ ಸರ್, ಈಗ ಇರೋದು ಮೂರು ಈಗಿರೋದು ಮೂರು ಲಕ್ಷದ ಇಪ್ಪತ್ತು ಸಾವಿರ ಲೋನ್ ಐತೆ, ಕರೆಕ್ಟ್ರಾ?
ಒಬ್ಬ ಮೆಂಬರ್ಸ್ ಸಾಲ ತಗೊಂತಾರಂದ್ರೆ. ಹೌದು.
ಹತ್ತು ಲಕ್ಷ ಲೋನ್ ತೋರಿಸ್ತೈತೆ.
ಹಾ, ಹೌದು, ನಿಮ್ ಸಂಘದ ಡಿ ಪಿ ಅಮೌಂಟ್ ಅದು.
ಡಿ ಪಿ ಅಕೌಂಟ್ ಏನಕ್ಕೆ ತೋರಿಸುತ್ತೆ? ಈಗ ನಮ್ದು ಲೋನ್ ಸಾಲ ಎಷ್ಟೈತೆ ಅಷ್ಟು ತಾನೇ ತೋರಿಸ್ಬೇಕು. ಈಗ ಮೂರು ಇಪ್ಪತ್ತು ಕಟ್ಟಿದ್ರೆ ಎನ್ ಒ ಸಿ ಕೊಡ್ತೀರ ತಾನೇ?
ಹ್ಮ್. ಹೌದು.
ಮೂರು ಇಪ್ಪತ್ತು ತೋರಿಸ್ಬೇಕಾ ಮತ್ತೆ? ಹತ್ತು ಲಕ್ಷ
ಎನ್ ಒ ಸಿ ಕೊಡಕ್ಕೆ ಮೂರ್ ಇಪ್ಪತ್ತು ಕಟ್ಬೇಕು. ನಿಮ್ದು ಡಿ ಪಿ ಅಮೌಂಟ್ ತೋರ್ಸೋದು ಪೂರ್ತಿ ನಿಮ್ ಸಂಘದ ಅಕೌಂಟ್ ಒಂದು ಒಂದು ಅಕೌಂಟ್ ಇರುತ್ತಲ್ಲ ಎಲ್ಲರಿಂದ.
ಸರ್, ಈಗ ನಮಗೆ ಕೊಟ್ಟಿರೋದು ಅಷ್ಟೇ ಲೆಕ್ಕ ಹಾಕ್ಬೇಕಾ ನೀವು? ಹತ್ತು ಲಕ್ಷ ಪೂರ ಹೆಂಗ್ ಲೆಕ್ಕ ಹಾಕ್ತೀರ?
ಅದು ನಿಮ್ದೇ, ಹತ್ತು ಲಕ್ಷ ನಿಮ್ದೇ ಅದು.
ಈಗ ನಿಮ್ಮ ಹತ್ರ ನಾವು ಈಗ ಮೂರು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ರೆ ನಮ್ ಟೋಟಲ್ ಕ್ಲಿಯರ್ ಅಲ್ಲ ಏನ್ ಸರ್? ಹತ್ತು ಲಕ್ಷ
ನಿಮ್ ನಿಮ್ಮ ಅಕೌಂಟಿಗೆ ಇರುತ್ತೆ. ನೀವು ಮೂರ್ ಲಕ್ಷದ ಇಪ್ಪತ್ತು ಸಾವಿರ ಕಟ್ಟಿದ್ರೆ ನಿಮ್ಮ ಅಕೌಂಟಿಗೆ ಇರುತ್ತೆ, ನಮಗೆ ಬರಲ್ಲ ಅದೇನು.
ನಮಗೆ ಬರಲ್ಲ. ಈಗ ನಾವು ಸಾಲ ತಗೊಂಡ್ರೆ ಕೊಟ್ರೆ ನಮ್ಮ ಅಕೌಂಟ್ನಾಗ ಇರುತ್ತಾ?
ಹಾ, ನಿಮ್ಮ ಅಕೌಂಟ್ನಾಗೆ ಇರುತ್ತೆ. ಬ್ಯಾಂಕಿಂದ ಅಕೌಂಟ್, ನಿಮ್ಮ ಬ್ಯಾಂಕಲ್ಲಿ ಅಕೌಂಟ್ ಮಾಡಿದಾರಲ್ಲ, ಅದರಲ್ಲಿ ಇರುತ್ತೆ.
ಹಾಂ,
ನೀವು ಮತ್ತೆ ತಗೋಬೋದು ಅದನ್ನ.
ಬ್ಯಾಂಕಿಂದ ನಾವು ವಾರ ವಾರ ಕಟ್ಟೋದು ಬ್ಯಾಂಕ್ನಾಗ ತೋರ್ಸಲ್ಲಲ್ಲ, ಮತ್ತೆ ಪಾಸ್ಬುಕ್ನಾಗ ಎಂಟ್ರಿ ಆಗಲ್ಲ.
ಅದು ಬರಲ್ಲ, ಮೆಸೇಜ್ ಬರ್ತದೆ ನೋಡಿ. ಅಪ್ಡೇಟ್ ಇದ್ರೆ ಮೆಸೇಜ್ ಬರ್ತವೆ.
ಒಂದು ಮೆಸೇಜ್ ಬಂದಿಲ್ಲ ಇಷ್ಟು ಇಲ್ಲಿವರೆಗೂ. ನಮ್ಮ ಲೋನ್ ತೀರಿ ನಮ್ಮ ಲೋನ್ ತೀರಿ ಆರು ತಿಂಗಳು ಆಯ್ತಾ?
ಅಪ್ಡೇಟ್ ಅಪ್ಡೇಟ್ ಇದ್ರೆ ಮತ್ತೆ ಬೇರೆ ಸಂಘದಲ್ಲಿ ಕೇಳಿ ಬಂದು ನೋಡಿ.
ಹಾ
ನಮ್ಮ ಲೋನ್ ತೀರಿ ಆರು ತಿಂಗಳಾಯ್ತಾ?
ಹಾ
ಕಟ್ಬೇಕಾದ್ರು ಬಂದಿಲ್ಲ, ಲೋನ್ ತೀರಿದ ಮೇಲೂ ಬಂದಿಲ್ಲ ನಮಗೆ.
ನಂಬರ್ ಅಪ್ಡೇಟ್ ಇರಲ್ಲ ಅನ್ಸುತ್ತೆ. ಬೇರೆ ಸಂಘದವ್ರನ್ನ ಕೇಳಿ ಬರ್ತಾವ. ಕಾರ್ಡ್ ಡೆಪಾಸಿಟ್ ಕಾರ್ಡು
ನಮ್ಮ ಸಂಘದಲ್ಲಿ ಯಾರು ನಮ್ಮ ಸಂಘದಲ್ಲಿ ಯಾರಿಗೂ ಬ್ಯಾಂಕ್ ಕಡೆಯಿಂದ ಒಂದು ಮೆಸೇಜ್ ಬಂದಿಲ್ಲ ಕಟ್ಟಿರೋದಕ್ಕೆ.
ಹಾ ಹಾ ಈಗ ಕಾರ್ಡ್ ಡೆಪಾಸಿಟ್ ಮಾಡ್ತಾರಲ್ಲ, ಕಾರ್ಡ್ ಡೆಪಾಸಿಟ್ ಆದ ತಕ್ಷಣ ಮೆಸೇಜ್ ಹೋಗ್ತದೆ ಮೆಂಬರ್ಗೆ.
ಹಾಂ ಸರ್. ಹಾಂ.
ನಿಮ್ ಕಾರ್ಡ್ ಡೆಪಾಸಿಟ್ ಆಗಿಲ್ವಾ ಹಂಗಂದ್ರೆ?
ಆಗ್ದಂಗೆ ಮತ್ತೆ ಲೋನ್ ಹೆಂಗೆ ಕ್ಲಿಯರ್ ಆಗುತ್ತೆ ಸರ್ ನಮ್ಮದು? ಇನ್ನು ಉಳ್ದಿರೋದೆಲ್ಲ ಕಮ್ಮಿ ಕಮ್ಮಿ ಆಗಿದೆಯಲ್ಲ, ಹೆಂಗಾಗುತ್ತೆ?
ಮ್ಯಾನ್ಯಲ್ ಆಗಿ ಮ್ಯಾನ್ಯಲ್ ಆಗಿ ಪ್ರತಿ ತಿಂಗಳಿಗೆ ಒಮ್ಮೆ ನಮ್ಮ ಆಫೀಸಿಂದ ಪೇಬಲ್ ರಿಸೀವಬಲ್ ಮಾಡ್ಕೊಂತಾರೆ.
ಹಾಂ.
ನಿಮಗೆ ನಿಮ್ಮ ಅಕೌಂಟಿಗೆ ಹಾಕದಿದ್ರೆ ಹಾಕ್ತಾರೆ, ನಿಮ್ಮ ಅಕೌಂಟಿಗೆ ತಕೊಂಡಿದ್ರೆ ತಕೊಂತಾರೆ.
ಅಲ್ಲ ಸರ್, ಈಗ ಹಂಗಾರೆ ಈಗ ನೀವು ಲಕ್ಷ್ಮಣಪ್ಪ ಕಟ್ಟಿಲ್ಲ ಅಂದ್ರೆ ಹೆಂಗಿಲ್ಲ ಅಂದ್ರೆ ಎನ್ ಒ ಸಿ ಕೊಡಲ್ಲ, ಕರೆಕ್ಟಾ?
ಇಲ್ಲ, ಕೊಡಕ್ಕಾಗಲ್ಲ.
ಮತ್ತೆ ಹಂಗ ನಾವು ಈಗ ನಾವು ಕಟ್ಟೋದ್ ಬೇಕಿಲ್ವಾ ಹಂಗಾರೆ?
ಆಫೀಸಲ್ಲಿ ಬೇಕಾದ್ರೆ ಒಂದ್ ಟೈಮ್ ಅಲ್ಲ, ಒಂದ್ ಟೈಮ್ ಆಫೀಸಿಗೆ ಹೋಗಿ ಬಂದೆ.
ಮತ್ತೆ ಉಳ್ದವ್ರು ಕಟ್ಟೋದ್ ಬೇಕಿಲ್ಲಲ್ಲ?
ಹಂಗಲ್ಲ, ಒಂದ್ ಟೈಮ್ ಆಫೀಸಿಗೆ ಹೋಗಿ ಬಂದೆ.
ಅದು ಹೆಂಗು ಹೆಂಗೂ ನೀವು ಎನ್ ಒ ಸಿ ಕೊಡಲ್ಲ. ಲಕ್ಷ್ಮಣಪ್ಪ ಕಟ್ಟ ಲಕ್ಷ್ಮಣಪ್ಪನ ದುಡ್ಡು ನಾವು ಕಟ್ಟಕ್ಕೆ ಯಾವುದೇ ಕಾರಣಕ್ಕೂ ತಯಾರಿಲ್ಲ. ನಾವು ಕಷ್ಟಪಟ್ಟು ದುಡ್ದು ಅಯ್ಯಪ್ಪನ ಸಾಲ ನಾವು ಐವತ್ತೇಳು ಸಾವಿರ ತೀರ್ಸಕ್ ನಾವು ತಯಾರಿಲ್ಲ.
ಅಲ್ಲ, ಅದೇ ಅದೇ ನೀವು ತಯಾರಿಲ್ಲ ಗೊತ್ತಾಯ್ತು.
ನಮ್ಮನೆ ಊಟ ಮಾಡಿ ನಿಮ್ಮನೆಗೆ ಬಂದು ಕೆಲಸ ಮಾಡ್ಬೇಕಂದ್ರೆ ಆಗಲ್ಲ.
ಯಾರು ಒಪ್ಪಲ್ಲ ಅದನ್ನ. ಈ ಸಂಘದ ಅವ್ರ ಸಾಲ ಸಾಲ ತಗೋಬೇಕಾದ್ರೆ ಸೈನ್ ಹಾಕಿರಂತಂದ್ ಹೇಳಿ ಅದು ನಿಮಗೆ ಜವಾಬ್ದಾರಿ ಇರ್ತದೆ ಅಷ್ಟೇ.
ಹಾಂ, ಮತ್ತೆ ಹಾಂ,
ನೀವು ಜವಾಬ್ದಾರಿ ಮೇಲೆ ಕಟ್ಟಿಸ್ಬೇಕು ಅದನ್ನ.
ಅವ್ನು ಊರು ಬಿಟ್ಟಿದಾನಲ್ಲ ಸರ್,
ನೀವು ಅದನ್ನೇ ಹುಡ್ಕೊಂಬರ ಕಂಪ್ಲೇಂಟ್ ಕೊಟ್ರೆ ಅಲ್ಲೀಗ
ಎಲ್ಲಿಗೆ ಹೋಗಿ ಹುಡ್ಕೊಂಬರಕ್ಕಾಗುತ್ತೆ ಸರ್? ನಾವು ಮಾಡೋ ಬದುಕ್ಬಿಟ್ಟು ಹುಡ್ಕೊಂಬರಕ್ಕಾಗತ್ತೆ ಸರ್?
ಅವ್ರ ಏನು
ನೀವೇ ಹೋಗಿ ಮಂತಕ್ ಹೋದ್ರೆ ಇಲ್ಲ ಅಂತಾರೆ, ಎಲ್ಲಿದ್ದಾನಂತ ಗೊತ್ತಿಲ್ಲ.
ಅದ್ ನಾನು ಅಲ್ಲ, ನಾನು ಅವತ್ತು ಹೋಗಿದ್ದು ನಿಮಗೋಸ್ಕರ ತಾನೇ.
ಫೋನ್ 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 ಎತ್ತುತ್ತಾ ಇಲ್ಲ.
ಅಲ್ಲ, ನಾನು ಹೋಗಿದ್ದು ಅವತ್ತು ನಿಮಗೋಸ್ಕರ ತಾನೇ. ನಿಮ್ ಸಂಘ ತೊಂದ್ರೆ ಆಗ್ತಿತ್ತು, ನಾನು ಹುಡ್ಕೊಂಡು ಹೋದೆ ಅವನ್ನ. ಏನ್ ಮಾಡಕ್
ನಮ್ ಹಾಂ,
ಹ್ಮ್ ಸಂಘದಲ್ಲಿ ತೊಂದ್ರೆ ಆಗುತ್ತಂತಂದು ನಾನು ಹುಡ್ಕೊಂಡು ಹೋಗಿ ಅವ್ರ ಮನೆ ಹತ್ರ ಹೋದೆ, ಅಲ್ಲಿ ಕೆಲಸ ಮಾಡತ್ರ ಹೋದೆ, ಅಲ್ಲಿ ಇದ್ದಿಲ್ಲ.
ಈಗ ನಮಗೊಂದು ಕರೆಕ್ಟ್ ಕ್ಲಿಯಾರಿಟಿ ಬೇಕು ಸರ್. ಲಕ್ಷ್ಮಣಪ್ಪನ್ ಕಟ್ಟೋರಿಗೆ ಎನ್ ಒ ಸಿ ಕೊಡಲ್ಲ ತಾನೆ?
ಕೊಡಕ್ಕಾಗಲ್ಲ. ಆಫೀಸಿಗೆ ಹೋಗಿ ಬೇಕಾದ್ರೆ ನಾನ್ ನಾನ್ ಹೇಳೋದು ಅಲ್ಲ.
ಮತ್ತು ಮತ್ತಿಂಗಾರೆ ಮತ್ತೀಗ ನಂಬರ್ ಈಗ ಕೆಲವ್ರದ್ದು ತೊಂಬತ್ತು ಸಾವಿರ ಐತೆ, ಕೆಲವ್ರದ್ದು ಮೂವತ್ತು ಸಾವಿರ ಐತೆ, ಕೆಲವ್ರದ್ದು ನಲ್ವತ್ತು ಸಾವಿರ ಐತೆ, ಕೆಲವ್ರದ್ದು ಹತ್ತು ಸಾವಿರ ಐತೆ.
ಹಾ ಹಾ
ಅವರು ಮತ್ತೆ ಈಗ ಅವ್ರಿಗೆ ಕಟ್ಟಿದ್ರು ಅವ್ರಿಗೂ ಏನು ಉಪಯೋಗ ಇಲ್ಲಲ್ಲ ಸರ್. ಮತ್ತೆ
ಈಗ ನಾವು ಸಾಲ ತಗೊಂಡಿವಿ ಕಟ್ಬೇಕು ಅನ್ನೋದು ಒಂದು ಮಾನವೀಯತೆಯಿಂದ ಕಟ್ಬೇಕಷ್ಟೇ.
ಅದನ್ನ ನಾವು ಕಟ್ತೀವಿ, ನಾವು ಅದನ್ನೇ ಹೇಳ್ತಿರೋದು.
ಅವ್ನಿಗೆ ಮಾನವೀಯತೆ ಇಲ್ಲ ಅಂದ್ರೆ ಬಾ-
ನಾವೇನ್ ಹೇಳ್ತಿದ್ವಿ, ನಮ್ದೆಲ್ಲರದು ನಾವು ಕಟ್ತೀವಿ, ಬೇರೆಯವ್ರದ್ದು ಕಟ್ಬೇಕಂತ ಹೇಳ್ತಿದ್ದೀರಲ್ಲ, ಇದಕ್ಕೆ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇದ್ದಾರೆ.
ಹಾ ಕಟ್ಬೇಕಂತ ಹೇಳಿಲ್ಲ, ಕಟ್ಬೇಕಂತ ಅಂದಿಲ್ಲ ರೂಲ್ಸ್, ಕಟ್ಟಬೇಕಂತ ಇರೋದು ರೂಲ್ಸ್ ಅಲ್ಲಿ. ನೀವು ಅವ್ರ ಸಾಕ್ಷಿದಾರ ಸೈನ್ ಹಾಕಿದ
ಅವ್ರು ಅವ್ರು ಸಿಕ್ತಿಲ್ಲದ ಏನ್ ಮಾಡ್ಬೇಕು ಸರ್?
ಏನ್ ಮಾಡಕ್ ಹೇಳಿ ನಾವು ಅದನ್ನ ಏನ್
ಹುಡಿಕೊಂಡು ಮಾಡೋ ಬದುಕ್ ಬಿಟ್ಟು ಹುಡಿಕೊಂಡು ಹೋಗಕ್ ಬರುತ್ತಾ?
ಹಾ
ನಾವು ಮಾಡೋ ಬದುಕ್ ಬಿಟ್ಟು ಎಂಟತ್ತು ಜನ ಹುಡಿಕೊಂಡು ಹೋಗಕ್ಕಾಗತ್ತ ಅವ್ರನ್ನ?
ತೊಂದ್ರೆ ಆಗ್ತದಂದ್ರೆ ಏನ್ ಮಾಡಕ್ಕಾಗತ್ತೆ ಹೇಳಿ, ಹುಡ್ಕೊಂಡು ಹೋಗ್ಬೇಕಾಗತ್ತೆ, ಏನ್ ಮಾಡಕ್ಕಾಗಲ್ಲ.
ನಮಗೆ ತೊಂದ್ರೆ ಇನ್ನು ಅವನಿಂದ ತೊಂದರೆ ಆಗ್ತದಂದ್ರೆ ಪತ್ತೆ ಹಚ್ಬೇಕು ಅವನ್ನ.
ಇದು ಆಗೋ ಕೆಲಸ ಏನು ಸರ್ ಇದು?
ಅದನ್ನ ಏನ್ ಮಾಡಕ್, ನಾವು ಕಂಪ್ಲೇಂಟ್ ಕೊಟ್ಟಿದ್ದ ಆಯ್ತಲ್ಲ, ಈಗ ಅವ್ರು ಏನಂತಾರ ಈಗ?
ನೀವು ಅವತ್ತು ಬಂದು ಕೊಟ್ರಿ, ಮತ್ತೆ ನೀವು ಬರಲಿಲ್ಲ ಯಾರನ್ನು ಸ್ಟೇಷನ್ ಹತ್ರಕ್ಕೆ. ನಾವು ಒಂದ್ಸರಿ ಹೋಗಿ ಕೇಳಿದ್ವಿ, ಅವ್ರು ಫೋನೇ ತೆಗಿತಿಲ್ಲ ಅಂದರು.
ಹ್ಮ್
ಏನು ಮಾಡಬೇಕು?
ಟ್ರೇಸ್ ಮಾಡ್ತೀವಿ ಅಂತಂದ್ರಲ್ಲ.
ಎಫ್ ಐ ಆರ್ ಮಾಡ್ಸಿದ್ರೆ ಮಾತ್ರ ಏನಾನ ಆಗುತ್ತೆ ಕೆಲಸ. ಎಫ್ ಐ ಆರ್ ಮಾಡಿಸಿಲ್ಲ, ಸುಮ್ಮನೆ ಹೋಗಿ ಒಂದು ಅರ್ಜಿ ಕೊಟ್ಟು ಬಂದಿದ್ವಿ, ಅದೇನು ಕಂಪ್ಲೇಂಟ್ ತಗೊಂಡಿದ್ದಾರೆ.
ಹ್ಮ್
ಎಫ್ ಐ ಆರ್ ಮಾಡಿಸಿದ್ರೆ ಅದು ಯಾವಾಗ ಬೇಕಾದ್ರೂ ಆಗುತ್ತೆ, ಅದು ಸಿಗುತ್ತೆ. ಎಫ್ ಐ ಆರ್ ಮಾಡಿಸಿಲ್ಲ. ಎಫ್ I R ಮಾಡಿಸಿಲ್ಲ ಅಂದರೆ ಕಂಪ್ಲೇಂಟ್ ನಮಗೆ ನಾವು ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಸ್ಟೇಷನ್ ಕಡೆ ನಮಗೂ ಏನು ಅಪ್ಲ ಅಕ್ನಾಲಜ್ಮೆಂಟ್ ಕೊಟ್ಟಿಲ್ಲ.
ಈಗ ಅವ್ರು ಇವ್ರಾದ್ರೂ ಅವ್ರ ಅಲ್ಲ, ಇವ್ರಾದ್ರೂ ಅವ್ರ ಮನೆ ಹತ್ರ ಆದ್ರೂ ಹೋಗಿ.
ಆ ಚೀಟಿ ಅಲ್ಲಿ ಐತಾ ಇಲ್ಲ ಗೊತ್ತಿಲ್ಲ.
ಹಾ, ಅದು ನಾವ್ ಕೊಟ್ಟಿದ್ದು ಏನ್ ಮಾಡಿದ್ರ ಅವತ್ತು ಅವ್ರು.
ಹಾಂ, ಹಿಂಗಿರುತ್ತೆ.
ಹ್ಮ್
ನಿಮ್ಮ ಕಡೆಯಿಂದನೂ ಯಾರನ್ನ ಬರ್ರಿ ಅಂದ್ರೆ ಬರಲ್ಲ ಅಂತೀರಾ ಸ್ಟೇಷನ್ ಹತ್ರಕ್ಕೆ.
ಈಗ ಅವತ್ತು ಪಿ ಒ ಸರ್ ಹೇಳಿದ್ರಲ್ಲ, ಅದೇ ರೀತಿ ಆಗತ್ತಂತಂದು.
ಹಾಂ, ತಿರುಗಿ ದಿನ ಬರ್ತೀವಿ ಅಂದ್ರೆ ಎಲ್ಲಿ ಬಂದ್ರು ಒಂದು ಫೋನ್ ಮಾಡಿಲ್ಲ ಅವರು. ಈಗ ಎರಡನೇ ವಾರಕ್ಕೆ ಬಂತು, ಒಂದು ಫೋನ್ ಇಲ್ಲ, ಏನೂ ಇಲ್ಲ.
ಅದೇ
ಹ್ಞೂ
ಇನ್ನೊಂದ್ಸರಿ ಮಾಡ್ಬೇಕಿತ್ತು, ಏನಂತಿದ್ರು.
ನಾವಾ ನಾವು ಕಟ್ತಿಲ್ಲಲ್ಲ, ನೀವೇ ಮಾಡ್ಬೇಕಿತ್ತು, ನೀವೇ ಫೋನ್ ಮಾಡ್ತಿಲ್ಲಲ್ಲ.
ಹ್ಮ್.
ಇನ್ನು ಮೂರು ಲಕ್ಷದ ಇಪ್ಪತ್ತು ಸಾವಿರ ದುಡ್ಡು ಬರೋದೈತೆ ನಿಮಗೆ, ನೀವು ತಲೆ ಕೆಡಿಸ್ಕೊಂತಿಲ್ಲ.
ಈಗ ನಾನು ಸಾಯಂಕಾಲ ಗುರುದ್ರಪ್ಪಕ್ಕೆ ಹೋಗೋ ದಾರಿಗೆ ನಿಮ್ ಮಾತಾಡ್ಸೋದ್ರಿಂದ ಬಂದಿದ್ದೆ.
ಹಾಂ,
ನಾನು ಲೋನ್ ವಿಚಕ್ಷಣೆಗೆ ಅಲ್ಲಿ ದಿನ ಕುಂತಾರ ಹೇಳಿ ಹಂಗ ಬೀಜಾಗಿ ಹಂಗ ಹೋದೆ.
ಅಲ್ಲ ಸರ್, ನಮ್ಮ ಸಂಘದಾಗೆ ಈಗ ನಮ್ಮ ನಂಬರ್ ಇಲ್ಲ ಅಂದ್ರೂ ಮೂರು ಜನದ ನಂಬರ್ ಇರುತ್ತೆ ಪ್ರತಿನಿಧಿಗಳು, ಕರೆಕ್ಟಾ?
ಅದೇ
ಯಾರಿಗಾನ ಒಬ್ರಿಗೆ ಮಾಡಿ ಹೋದವರನ್ನು ಕಟ್ಟಿಲ್ಲ, ಕಟ್ರಪ್ಪ ಸಮಸ್ಯೆ ಆಗುತ್ತೆ ಅಂತ ಒಬ್ರಿಗೂ ನೀವು ಕಾಲ್ ಮಾಡಿಲ್ಲ, ಈ ವಾರನೂ ಯಾರೂ ಮಾಡಿಲ್ಲ.
ಈ ಮಾತ್ ಅವತ್ತು ಅಲ್ಲ, ನೀವು ಅವತ್ತು ಈ ಮಾತು ಅಂದಿದ್ರಲ್ಲ.
ನಾವು ಇವಾಗ ಅದನ್ನ ಅದನ್ನ ಹೇಳ್ ಅದನ್ನೇ ಅದನ್ನೇ ತಾನೇ ಹೇಳ್ತಿರೋದು. ಈಗ ಲಕ್ಷ್ಮಣಪ್ಪಂದೊಂದು ಕಟ್ಟಲ್ಲ ಅಂದ್ರೆ ನಮಗೆ ಯಾರಿಗೂ ಎನ್ ಒ ಸಿ ಕೊಡಲ್ಲ ಅಂದ್ರೆ ನಾವು ಕಟ್ಟಿದ್ರೆ ಏನು ಬಂದು ಪ್ರಯೋಜನ ಅಂತ ಕೇಳ್ತೀವಿ.
ಅದೇ ಅವ್ರು ಕ್ಲಿಯರ್.
ನಮಗೆ ಹೆಂಗೂ ಎನ್ ಒ ಸಿ ಸಿಗಲ್ಲ ಅಂದ್ರೆ ಅಟ್ಲೀಸ್ಟ್ ಈ ದುಡ್ಡಾದ್ರೂ ಉಳಿತತ್ತಲ್ಲ, ಈ ದುಡ್ಡಾದ್ರೂ ಉಳಿತತ್ತಲ್ಲ.
ನೀವ್ ಅವತ್ತ ಅವ್ರು ಕ್ಲಿಯರ್ ಆಗುವವರೆಗೆ ಕಟ್ಟಲ್ಲ ನಾವು ಅಂತಂದ್ರಲ್ಲ. ಹ್ಮ್ ಯಾವತ್ತಿದ್ರು ಕಟ್ಟೋದೇ ಅದು, ಉಳಿತೈತಲ್ಲ.
ಯಾವತ್ತಿದ್ರು ಕಟ್ಟಲ್ಲ ಅಂದ್ರೆ ಲಕ್ಷ್ಮಣಪ್ಪನ ದುಡ್ಡು ನಾವಂತೂ ಕಟ್ಟಕ್ ತಯಾರಿಲ್ಲ, ಹತ್ತು ಜನನು ಯಾರು ಕಟ್ಟಲ್ಲ.
ಲಕ್ಷ್ಮಣಪ್ಪನ ದುಡ್ಡು ಲಕ್ಷ್ಮಣಪ್ಪನ ದುಡ್ಡು ಲಕ್ಷ್ಮಣಪ್ಪ ಲಕ್ಷ್ಮಣಪ್ಪನೇ ಕಟ್ಬೇಕು.
ಅಯ್ಯಪ್ಪ ಇನ್ನು ಹತ್ತು ವರ್ಷ ಬಿಟ್ಟು ಕಟ್ತಾನೆ, ಅಲ್ಲಿವರೆಗೆ ನಮ್ಗೆ ಎನ್ ಒ ಸಿ ಸಿಗಲ್ಲ, ಲೋನ್ ಆಗಲ್ಲ, ಕರೆಕ್ಟ್ರಾ?
ಹೌದು.
ಮತ್ತೆ ಮತ್ತೆ ನಾವು ಇದಕ್ಕೆ ಪರಿಹಾರ ಏನು ಮಾಡ್ಬೇಕು? ನಾವೇನು ಕೋರ್ಟ್ ಮುಖಾಂತರ ಹೋಗ್ಬೇಕಾ ಏನು? ನಿಮಗೆ ಗೊತ್ತಿದ್ರೆ ಹೇಳ್ರಿ.
ಅಲ್ಲ, ನಮಗೆ ಅಷ್ಟೊಂದು ಗೊತ್ತಿಲ್ಲ ಕೋರ್ಟ್ ಮುಖಾಂತರ ಹೋಗೋದು ಏನು ಹೋಗೋದು, ಎಲ್ಲಿ ಹೋದ್ರು ಕೂಡ ಎನ್ ಒ ಸಿ ಕೊಡಕಂದ್ರ ಡ್ಯೂ ಕ್ಲಿಯರ್ ಆಗಿದ್ರಲ್ಲ ಎನ್ ಒ ಸಿ ಕೊಡೋದು, ಎಲ್ಲಿ ಹೋದ್ರು ಕೂಡ.
ನಮ್ಮ ಹೆಸರು ಲೋನ್ ಇಲ್ಲ, ನೀವ್ ಯಾಕೆ ಕೊಡಲ್ಲ? ನಮ್ ಲೋನ್ ತೀರತ್, ನಮಗೆ ಲೋನು ಕೊಡ್ತಿಲ್ಲ, ನಮಗೆ ಎನ್ ಒ ಸಿನೇ ಕೊಡ್ತಿಲ್ಲ.
ಇಂಡಿವಿಜುವಲ್ ಅಲ್ಲ, ಇಂಡಿವಿಜುವಲ್ ಲೋನ್ ಅಲ್ಲಲ್ಲ ಇದು, ಗ್ರೂಪ್ ಲೋನ್ ಅಲ್ಲ.
ಗ್ರೂಪ್ ಲೋನ್ ಅಂತ ನಾವು ತಗೊಳ್ಬೇಕಾದ್ರೆ ನೀವು ದಯವಿಟ್ಟು ಹೇಳಿಲ್ಲ, ರೆಕಾರ್ಡಿಂಗ್ನಾಗ ಇಲ್ಲ, ಇದ್ರೆ ತೋರಿಸ್ರಿ, ಬರವಣಿಗೆಗೂ ಇಲ್ಲ.
ಗ್ರೂಪ್ ಗ್ರೂಪ್ ಲೋನೇ ಗ್ರೂಪ್ ಲೋನೇ ಗ್ರೂಪ್ ಲೋನೇ ನೋಡಿ, ಬೇಕಾದ್ರೆ ಪೇಜ್ ಅಲ್ಲಿ ಹಿಂದಕ್ಕೆ ತಿರುಗಿ ನೋಡಿ, ಅದು ಲೋನ್ ತಗೊಂಡ್ರಲ್ಲ ಅದ್ರಲ್ಲಿ ನೋಡಿ.
ಈಗ ನಮಗೆ ನಾವು ತಮಿಳು, ನಮಗೆ ಕನ್ನಡ ಓದಕ್ ಬರಲ್ಲ, ನಮಗೆ ಯಾರನ್ನ ಮಾಹಿತಿ ಕೊಟ್ರೆ ನೀವು?
ಸಂಘ ಓಪನ್ ಮಾಡಕ್ರೆ ಎಲ್ಲ ಮಾಹಿತಿ ಇರುತ್ತೆ.
ಹಾ, ಮಾಹಿತಿ ಹೇಳಿದ್ರಂತ ನೀವು ಓದಿ ಹೇಳಿದ್ರಾ?
ಸಂಘ ಓಪನ್ ಮಾಡಿದಾಗ ಎಲ್ಲ ಹೇಳುತ್ತೆ
ನಾನು ಸೈನ್ ಮಾಡಕ್ ಬೇಕಾರೆ?
ಅಲ್ಲ.
ನಾನು ಓದಿಲ್ಲ ಫಸ್ಟ್ ಆಫ್ ಆಲ್. ನಾನು ತಮಿಳಿಯನ್ಸು, ನನಗೆ ಕನ್ನಡ ಮಾತಾಡೋದಷ್ಟೇ ಕಲ್ತ್ಕೊಂಡಿನಿ ರೀಸೆಂಟಾಗಿ. ಹಾಂ, ನಮಗೇನು ಗೊತ್ತಾಗುತ್ತೆ?
ಏನ್ ಹೇಳಕ್
ಹಾಂ, ಎಲ್ಲ ಭಾಷೆಯಲ್ಲಿ ಇದೆಯಾ?
ಏನ್ ಹಾ
ಎಲ್ಲ ಭಾಷೆಯಲ್ಲಿ ಇದೆಯಾ ನಿಮ್ಮ ಇದರಲ್ಲಿ?
ಇಲ್ಲ ಇಲ್ಲ
ಹಾಂ, ಮತ್ತೆ ತಪ್ಪು ಯಾರ್ದು?
ತಪ್ಪ ತಪ್ಪು ಪ್ರಶ್ನೆ ಅಲ್ಲ ಈಗ.
ಹ್ಞೂ, ಈಗ ಲೋನ್ ಕೊಡ್ಬೇಕಾದ್ರೆ ಮಾಹಿತಿ ನಿಮ್ಮ ಸ- ನಿಮಗೆ ಈ ಸಂಘದಲ್ಲಿ, ಮಂಜುನಾಥ ಸಂಘದಲ್ಲಿ ಒಂದು ಲಕ್ಷ ದುಡ್ಡು ಕೊಡ್ತಾ ಇದೀವಿ, ತಿಂಗಳ ಇಷ್ಟು ದುಡ್ಡು ಕಟ್ಕೊಂಡು ಹೋಗ್ಬೇಕು ವಾರ ವಾರ ಅಂತ ಹೇಳ್ತೀರ ಮೈಕ್ನಾಗ.
ಅದಕ್ಕೆಲ್ಲ ಅಲ್ಲ, ಅದ್ರಲ್ಲಿ ಇನ್ನೊಂದು ಇನ್ನೊಂದು ಇನ್ನೊಂದು
ಮೈಕ್ನಾಗ ಅಷ್ಟು ಹೇಳಿದ್ರು, ಮೈಕಲ್ಲಿ ಅಷ್ಟು ಅಷ್ಟು ಮಾತ್ರ ಹೇಳಿದ್ರು ಮೈಕಲ್ಲಿ, ನಾನು ಸೈನ್ ಮಾಡಿ ದುಡ್ಡು ಇಸ್ಕೋಬೇಕಾದ್ರೆ. ಅದು ಬಿಟ್ರೆ ಬೇರೆ ಒಬ್ರು ಕಟ್ತಿದ್ರೆ ನಮ್ಮ ಫ್ರೆಂಡ್ ಕಟ್ಬೇಕು, ಅವ್ರು ಕಟ್ಬೇಕು ಅಂತನೂ ಏನೂ ಹೇಳಿಲ್ಲ.
ಅದು ಅದು ಕೂಡ ವಾಯ್ಸ್ ಐತೆ ಅದರಲ್ಲಿ. ಸಂಘ ಸದಸ್ಯರೆಲ್ಲರೂ ಜವಾಬ್ದಾರಿ ಅಲ್ಲ,
ನಮಗಂತೂ ಹಾಕಿ ಕೇಳ್ಸಿಲ್ಲ, ನಮಗೆ ಹಾಕಿ ಕೇಳ್ಸಿಲ್ಲ.
ಸಂಘದ ಜವಾಬ್ದಾರಿ, ಸಂಘದ ಸದಸ್ಯರೆಲ್ಲರೂ ಜವಾಬ್ದಾರಿ ಈ ಸಂಘಕ್ಕೆ ಸಾಲಕ್ಕೆ ಅಂತಂದು ಕೂಡ ಹೇಳುತ್ತೆ.
ಇಲ್ಲ, ಅದನ್ನೇನು ಹೇಳಿಲ್ಲ.
ಅದು ಬೇಕಾದ್ರೆ ಈಗ ನಾಳೆ ಒಂದ್ ಯಾವ್ದಾರ ಲೋನ್ ಪ್ರಶ್ನೆ ಮಾಡಕಾರ ಹೇಳ್ತೀನಿ, ಕೇಳ್ತೀನಿ, ರೆಕಾರ್ಡ್ ಮಾಡಿ ಹಾಕ್ತೀನಿ.
ಈಗೇನು ಮಸ್ತ ಮಾಡ್ಕೊಂಡಿದ್ರೆ ನಂಗೆ ಗೊತ್ತಿಲ್ಲ ಅಲ್ಲ ಸರ್, ನಾವು ತಗೋಬೇಕಾದ್ರೆ ಏನು ಹೇಳಿಲ್ಲ.
ಯಾವಾಗ ಮಸ್ತ ಮಾಡ್ಕೊಂಡ್ರಲ್ಲ, ಡಿಜಿಟಲ್ ಲೋನ್ ಯಾವಾಗ ಬಂತೆ ಅವಾಗ ಸ್ಟಾರ್ಟಿಂಗ್ ಮಾಡಿರೋದೇ ಅದು.
ಹ್ಮ್.